ಕೇಳ್ತೀರಾ?
ಕನ್ನಡಾಂಬೆನ ಹೆಣ್ಣು ಮಾಡಿದ್ದೆ ತಪ್ಪು ಅಂತ ಹೇಳ್ತೀನಿ ರೀ ನಾನು.
ಓಕೆ.
ಭುವನೇಶ್ವರಿ ನೀನು ಇಟ್ಕೋಪ್ಪ, ನಮ್ಮ ನಮ್ಮ ಮನೆಯಲ್ಲಿ ಇಲ್ಲಿ ಎಲ್ಲರೂ ಬದುಕ್ತಾ ಇದ್ದಾರಲ್ಲ, ಪ್ಲೇಗಮ್ಮ ಯಾಕೆ ಮಾಡ್ತೀರಿ?
ಹ್ಞೂ
ಮೊನ್ನೆ ಕೊರೋನಮ್ಮ ಮಾಡಿಬಿಟ್ರು, ಯಾವ ಸಿಡ್ಬಮ್ಮ, ಏ ದಡಾರಮ್ಮ, ಏನಮ್ಮಗಳು.
ಈಗ ಅಲ್ಲ ಈಗ ಈಗ ಉತ್ಸವನ.
ಅಲ್ಲ, ಚಾಮುಂಡಿಗೆ ಬೇಡ ಅಂತಳು, ಎಲ್ಲಿ ಬೇಡ ಅಂದಳ ಅವಳು? ಎಲ್ಲ ಗಂಡಸರು ತಿರಸ್ಕರಿಸಿರೋದು ಚಾಮುಂಡಿನ. ನಮ್ಮ ಮಾದೇಶ್ವರ ಓಡೋದ ನಿನ್ನನ್ನು ಮದುವೆ ಆಗು ಅಂತ ಕೇಳಿದ್ದಕ್ಕೆ ಓಡೋಗಿ ಏಳು ಮಲೆಗಳ ಹಿಂದೆ ಮಚ್ಚಿಟ್ಕೊಂಡ ನಮ್ಮ ಮಾದೇಶ್ವರ.
ನಮಸ್ಕಾರ ವೀಕ್ಷಕರೇ, the federal ಕನ್ನಡಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನೊಲಿ. ದಸರಾ ಉದ್ಘಾಟನೆ ಸಂಬಂಧಪಟ್ಟಂತೆ banu mustaq ಅವರಿಗೆ ಆಹ್ವಾನ ಕೊಟ್ಟಿರುವ ವಿಚಾರ ಏನಿದೆ ಅದು ಸಾಕಷ್ಟು ರೀತಿಯ ಚರ್ಚೆಯ ವಿಚಾರ ಆಗಿರುವಂಥದ್ದು, ವಿವಾದಗಳ ವಿಚಾರ ಆಗಿರುವಂಥದ್ದು. ದಸರಾ ಉದ್ಘಾಟನೆಗಿಂತ banu mustaq ಅವರ ಉದ್ಘಾಟನೆ ವಿಚಾರ ಕೂಡ ಜಾಸ್ತಿ ಚರ್ಚೆ ಆಗ್ತಾ ಇರ್ತದೆ. ಈ ಬಗ್ಗೆ ಲೇಖಕರು ಮತ್ತು ಮಹಿಳಾ ಸಂಘಟನೆಗಳು ಕೂಡ banu mustaq ಅವರ ಪರವಾಗಿ ನಿಂತಿರುವಂಥದ್ದು. ಇವತ್ತು ನಮ್ಮ ಜೊತೆ ಮಾತಾಡೋಕ್ಕೆ ಡಾಕ್ಟರ್ ಲೇಖಕಿಯರಾದಂಥ ಡಾಕ್ಟರ್ ಸುನಂದಮ್ಮ ಅವರು ನಮ್ಮ ಜೊತೆ ಇರುವಂಥದ್ದು. banu mustaq ವಿಚಾರ ಸಂಬಂಧಪಟ್ಟಂತೆ ಮಾತಾಡ್ತಾರೆ. ಮೇಡಮ್, ಕಾರ್ಯಕ್ರಮ ಸ್ವಾಗತ. ಮೇಡಮ್, ಈಗ banu mustaq ಅವರಿಗೆ ವಿರೋಧ ವ್ಯಕ್ತ ಆಗ್ತಾ ಇರುವಂಥದ್ದು, ಇದಕ್ಕೇನು ಅನ್ಸುತ್ತೆ ಮೇಡಮ್?
ನಮಸ್ಕಾರ. ನೋಡಿ, ನಾವು ಇವರು ನಮ್ಮ ಮುಸ್ಲಿಂ ಲೇಖಕರಾದ ಹೆಸರು ಮಾಡ್ತಾ
ದಸ್
ಅಲ್ಲ ಅಲ್ಲ ಬಿಡಿ, ಅದನ್ನು ಇದು ಕಟ್ ಮಾಡ್ಕೊಳ್ಳಿ.
ಹ್ಞೂ ಓಕೆ, ಹಾಂ ಓಕೆ, ಕಟ್ ಮಾಡ್ತೀನಿ.
banu mustaq ಅವರ ನಾವು ವಿರೋಧಿಸ್ತಾ ಇರೋರು ಯಾರು, ಅವರ ಐಡಿಯಾಲಜಿ ಏನು ನಮ್ಮೆಲ್ರಿಗೂ ಗೊತ್ತಿದೆ, ಹೌದಲ್ಲ? ಅವರು ಕರ್ನಾಟಕವನ್ನಲ್ಲ ಅಷ್ಟೇ ಅಲ್ಲ, ಭಾರತದಾದ್ಯಂತ ಈ ಡಿವಿಷನ್ ಮಾಡ್ತಿದ್ದಾರೆ. ಧರ್ಮದ ವಿಷಯದಲ್ಲಿ ಅವರು ಡಿವಿಷನ್ ಮಾಡ್ತಾನೇ ಇದ್ದಾರೆ. ಆ ಡಿವಿಷನನ್ನು ಮತ್ತು ಮತ್ತಷ್ಟು ಪೇಟ್ರಿಯಾರ್ಕಲ್ ಆಗಿ ಮಾಡ್ತಿದ್ದಾರೆ. ಯಾಕೆ ಅಂತಂದರೆ ಏನು ಮಾಡೋಕ್ಕೋದ್ರೂ ದೌರ್ಜನ್ಯದ ಮೂಲಕ ಮಾಡ್ತಾಯಿದ್ದಾರೆ. ನೋಡಿ, ಒಂದು ಅಧಿಕಾರ ಇದೆ ಅಂದರೆ ಅಧಿಕಾರದ ಅವರು ಎಲ್ಲರನ್ನೂ ಇನ್ಕ್ಲೂಸಿವ್ ಆಗಿರಬೇಕು. ನಮ್ಮ ಸಂವಿಧಾನ ಏನು ಹೇಳ್ತದೆ? ಎಲ್ಲರನ್ನೂ ಇನ್ಕ್ಲೂಸಿವ್ ಆಗಿ ಕರ್ಕೊಂಡು ಹೋಗ್ಬೇಕು ಅಂತ ಹೇಳುತ್ತದೆ, ಸಹಿಷ್ಣುತೆಯನ್ನು ಹೇಳುತ್ತೆ, ನಮ್ಮ ಒಳಗಡೆ ಇರುವಂಥ ತಾರತಮ್ಯಗಳನ್ನ ಅಳಿಸ್ಬೇಕು ಅಂತ ನಮ್ಮ ಸಂವಿಧಾನ ಮಾತಾಡೋದು. ಆದರೆ ನಮ್ಮ ಸಮದ ಸಂವಿಧಾನಕ್ಕಿಂತ, ನಮ್ಮ ಸ್ವಾತಂತ್ರ್ಯ ಬಂದು ಸಂವಿಧಾನ ರಚನೆ ಮಾಡೋದನ್ನು ನಂಬೋದಕ್ಕಿಂತ ತುಂಬ ಜನರು ಮನುಸ್ಮೃತಿನೇ ಇವತ್ತು ನಂಬ್ತಾರೆ. ಮನುಸ್ಮೃತಿಯನ್ನು ಅವ್ರ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಪ್ರತಿ ಹೆಜ್ಜೆಯಲ್ಲೂ ಕೂಡ ಮನುಸ್ಮೃತಿಯನ್ನು ತರ್ತಾರೆ. ಮನು ಏನು ಹೇಳ್ತಾನೆ? ಹೆಣ್ಮಕ್ಳಿಗೆ ಯಾವತ್ತೂ ಕೂಡ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳ್ತಾನೆ. ಆ ಸ್ವಾತಂತ್ರ್ಯವನ್ನು ಅವರು ಇವತ್ತು banu mustaq ಉದ್ಘಾಟನೆಗೆ ನಿಂಗೆ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ನಮ್ಮ ಆರ್ಟಿಕಲ್ ಫಿಫ್ಟೀನ್ ಏನು ಹೇಳುತ್ತೆ? ಲಿಂಗ ತಾರತಮ್ಯ ಮಾಡಬಾರ್ದು, ಧಾರ್ಮಿಕ ತಾರತಮ್ಯ ಮಾಡಬಾರ್ದು.
ತರ್ತಮ್ಮ
ಸೊ ಇವರು ಲಿಂಗ ತಾರತಮ್ಯನೂ ಮಾಡ್ತಾ ಇದ್ದಾರೆ, ಧಾರ್ಮಿಕ ತಾರತಮ್ಯ. ಇದು ಎರಡು ವಿಧದ ತಾರತಮ್ಯ ಇದು. ಈ ಎರಡು ವಿಧದ ಯಾವ ಹೆಣ್ಮಕ್ಳು ಆದರೂ ಅಷ್ಟೇ, ವರ್ಗದಿಂದ ಮತ್ತು ಜಾತಿಯಿಂದ ಹಿಂಸೆಗೊಳಗಾಗ್ತಾರೆ, ದೌರ್ಜನ್ಯಕ್ಕೊಳಗಾಗ್ತಾರೆ. ಮನೆಗಳಲ್ಲಿ ಬಡತನದ ಕಾರಣಕ್ಕೆ ಹೆಣ್ಮಕ್ಳು ಹಿಂಸೆಗೊಳಗಾಗ್ತಾರೆ, ಧರ್ಮದ ಕಾರಣಕ್ಕಾಗೂ ಹಿಂಸೆಗೊಳಗಾಗ್ತಾ ಇರ್ತಾರೆ ಅಕ್ಕಪಕ್ಕ. ಈ ಕಾರಣಕ್ಕಾಗಿಯೇ ಇಂಥ ತಾರತಮ್ಯ ಅವಕಾಶವನ್ನು ನಮ್ಮ ಸಂವಿಧಾನವೇ ಕೊಟ್ಟಿರುವಾಗ ನೀವು ಯಾಕೆ ಸಂವಿಧಾನದ ವಿರೋಧದ ನೀತಿಯನ್ನು ಮಾಡ್ತಾ ಇದ್ದೀರಿ ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ.
ಮೇಡಮ್, ಈಗ banu mustaq ಅವರಿಗೆ ವಿರೋಧ ವ್ಯಕ್ತಪಡಿಸೋದಕ್ಕೆ ಎರಡು ಕಾರಣ ಕೊಡ್ತಾರಂತ. ಒಂದು, ತಾಯಿ ಕನ್ನಡಾಂಬೆ ಭುವನೇಶ್ವರಿಯವರ ಬಗ್ಗೆ ಮಾತಾಡಿದ್ದಾರೆ, ಅದ್ರ ಬಗ್ಗೆ ಸ್ಪಷ್ಟನೆ ಕೊಡಬೇಕು. ಜೊತೆಗೆ ಮೂರ್ತಿ ಪೂಜೆ, ಸಿಂಧೂರ ಇವೆಲ್ಲವೂ ಕೂಡ ಹೇಳ್ತಾ ಇರುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಅದಕ್ಕೆ ಸ್ಪಷ್ಟನೆ ಕೊಡ್ಬೇಕಂತ ಹೇಳ್ತಾ ಇರುವಂಥದ್ದು. ಇದಕ್ಕೆ ತಾವೇನು ಹೇಳ್ತೀರಾ?
ನೋಡಿ, ಸಿಂಧೂರದ ಪ್ರಶ್ನೆ ಬರ್ತಿದೆ.
ಹ್ಮ್
ಸಿಂಧೂರ ಯಾ ಎಲ್ಲಿ ನಮ್ಮ ಕರ್ನಾಟಕದಲ್ಲಿ ಸಿಂಧೂರ ಎಲ್ಲಿತ್ತು?
ಹ್ಮ್
ಇಲ್ಲಿವರೆಗೂ ಇದೆಯಾ ಸಿಂಧೂರ? ನೋಡ್ರಿ, ನಮಗೆ ತಾಳಿ ಕಟ್ಕೊಳ್ಳೋದಿದೆ ರೀ. ಆ ಮುಸ್ಲಿಮರು ತಾಳಿ ಕಟ್ಕೋತಾರೆ ನಮ್ಮಲ್ಲಿ, ಕರಿಮಣಿ ಕ ಮುಸ್ಲಿಮರು ಹಾಕ್ಕೋತಾರೆ.
ಹ್ಮ್
ಸಿಂಧೂರ ಯಾವುದು? ನಾರ್ತ್ ಇಂಡಿಯಾದದ್ದು, ನಮ್ಮೂರ್ದಲ್ಲ ಅದು.
ಹ್ಮ್
ಆ ಊರನ್ನ ತಂದು ನಮ್ಮೂರಲ್ಲಿ ಯಾಕೆ ಇಂಪ್ಲಿಮೆಂಟ್ ಮಾಡ್ತೀರಿ ನೀವು?
ಹ್ಮ್
ಆ ಹೆಣ್ಮಕ್ಳು ನೋಡಿ, ಮದುವೆಯಲ್ಲಿ ನೀವು ಮುಸ್ಲಿಂ ಹೆಣ್ಮಕ್ಳು ಮದುವೆಯಲ್ಲಿ ಹೋಗ್ರಿ, ಅರಿಶಿನನೂ ಬಳಸ್ತಾರೆ ಅವರು, ತಾಳಿನೂ ಕಟ್ತಾರೆ, ಕರಿಮಣಿನೂ ಹಾಕ್ಕೋತಾರೆ.
ಹ್ಮ್
ನೀವು ನೋಡಿರ್ಬೋದು, ನಿಮ್ಮ ನಾರ್ತ್ ಕರ್ನಾಟಕದ ಕಡೆ ಬಂದ್ಬಿಡಿ, ಅಡಿಗೆ ವ್ಯತ್ಯಾಸ ಇಲ್ಲ, ನಡವಳಿಕೆ ವ್ಯತ್ಯಾಸ ಇಲ್ಲ, ಭಾಷೆ ವ್ಯತ್ಯಾಸ ಇಲ್ಲ.
ಭಾಷೆ
ಹಾಂ, ಅವ್ರ ಮನೆ ದರ್ಗಕ್ಕೆ ಇವ್ರು ಹೋಗ್ತಾರೆ, ಇವ್ರ ಮನೆ ದೇವಸ್ಥಾನಕ್ಕೆ ಅವ್ರು ಬರ್ತಾರೆ. ಇಂಥ ಸಹಿಷ್ಣುವಿರುವ ಈ ನೆಲದಲ್ಲಿ ಇವತ್ತು ನೀವು ಎಲ್ಲವನ್ನು ಕೂಡ ಮನುಕೇಂದ್ರಿತ ಪಿತೃಪ್ರಧಾತನೆ ಮೂಲಕ ಹೆಣ್ಣು ಮಕ್ಕಳನ್ನ ಅಳಿಯೋಕ್ಕೆ ಯಾಕೆ ಬರ್ತೀರಿ? ನೋಡಿ, ನೀವು ಅಷ್ಟು ಹೇಳ್ಬೇಕಾದ್ರೆ ಅದೇ ಆರನೇ ಶತಮಾನ, ಮನು ಆರರಿಂದ ಎಂಟು, ಇದೇ ಶತಮಾನದಲ್ಲಿ ಪ್ರೊಫೆಟ್ ಅವರು ಅಲ್ಲಿ ಕೆಲಸ ಮಾಡಿದ್ದು ಹೆಣ್ಮಕ್ಳು. ಅವರು ಏನು ಹೇಳ್ತಾರೆ ಹೆಣ್ಮಕ್ಳ ಪರವಾಗಿ? ಅವರು ಹೆಣ್ಮಕ್ಳ ನ್ಯಾಯದ ಪರವಾಗಿ ಮಾತಾಡ್ತಾರೆ. ಇಲ್ಲಿ ನಮಗೆ ಶಿಕ್ಷಣ ಕೊಡಬಾರ್ದು ಅಂತಾರೆ. ಅಲ್ಲಿ ಪ್ರೊಫೆಟ್ ಹೇಳ್ತಾರೆ, ಮದುವೆ ಆದ ಗಂಡ ಶಿಕ್ಷಣ ಇಲ್ಲದೆ ಇದ್ರೆ ಹೆಣ್ಮಗಳಿಗೆ ಶಿಕ್ಷಣ ಕೊಡಿಸ್ಬೇಕು ಅಂತ ಹೇಳ್ತಾರೆ ಪ್ರೊಫೆಟ್.
ಬಟ್ ಮಾನಸಿಕವಾಗಿ ಏನಾದ್ರು ಕೂಡ ಈ ರೀತಿ ಪರ ವಿರೋಧ ಚರ್ಚೆಗಳೆಲ್ಲ ಆದಾಗ ಮಾನಸಿಕವಾಗಿ ಒಂದು ರೀತಿ ಆಘಾತ ಆಗುತ್ತಾ ಅನ್ಸುತ್ತಲ್ವ ಮೇಡಮ್?
ಅಲ್ಲ, ಚ ನಾನು ಹೇಳೋದು ಯಾಕೆ ಮಾಡ್ತಾ ಇದ್ದಾರೆ ಅಂತಂದರೆ ಅದೇ ಅವರ ರಾಜಕಾರಣ ಆಗಿರೋದು.
ಹ್ಮ್
ಸೊ ಆ ರಾಜಕಾರಣವನ್ನೇ ನಾವು ಪ್ರಶ್ನೆ ಮಾಡ್ತಾ ಇರೋದು. ಹೆಣ್ಮಕ್ಳು ಯಾಕೆ ಮಾಡ್ತಾ ಇದೀವಿ ಅಂದರೆ ಪಿತೃಕ್ರೇ ಪ್ರೇರಿತ ವೈದಿಕೀಯ ರಾಜಕಾರಣ ಇದೆಯಲ್ಲ, ಅದು ಬೇಡ ನಮಗೆ, ಅದು ಬೇಡ ನಮಗೆ. ಈ ನೋಡಿ, ನಾವು ವೈದಿಕೀಕರಣದ ಕಾರಣಕ್ಕಾಗಿ ನಾವು ಎಷ್ಟೆಷ್ಟು ಹಿಂಸೆಗೆ ಒಳಗಾಗಿದ್ದೀವಿ ಹೆಣ್ಮಕ್ಳಂದರೆ ನಿಮಗೆ ಏಳ ತೀರದಷ್ಟು ಹಿಂಸೆಗೆ ಒಳಗಾಗಿದ್ದೀವಿ. ಸಂವಿಧಾನ ಬಂದಾದ ಮೇಲೆ ನಾವು ನ್ಯಾಯ ಕೇಳಿಕೊಂಡು ಹೊಸ ಕಾನೂನುಗಳನ್ನು ಜಾರಿಗೊಳಿಸೋಕ್ಕೆ ಕೆಲಸ ಮಾಡಿದ್ದೀವಿ. ಆದರೆ ಆ ಹೊಸ ಕಾನೂನುಗಳನ್ನು ಊರ್ಜಿತ ಮಾಡೋಕ್ಕೆ ಬಿಡದೆ ನಾವು ಅವನ್ನ ಬಳಸಕ್ಕೂ ಆಗದಂಗೆ ನಮ್ಮನ್ನು ಹಿಂಸೆಗೊಳಪಡಿಸ್ತಿದ್ದಾರೆ. ಆಧುನಿಕ ಕಾಲದಲ್ಲಿ ಪಿತೃಪ್ರಧಾನದ ಪಿತೃಪ್ರಧಾನತೆ, ವೈದಿಕೀಕರಣದ ಪಿತೃಪ್ರಧಾನತೆ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಹೆಚ್ಚೆಚ್ಚು ವಿಸ್ತಾರಗೊಳಿಸ್ತಾ ಮಹಿಳೆಯರನ್ನು ವೈದಿಕ ಪಿತೃಪ್ರಧಾನತೆ ಯೋಚಿಸುವ ರೀತಿಗೆ ಹೆಣ್ಣು ಮಕ್ಕಳನ್ನೂ ಕರ್ಕೊಂಡೋಗ್ಬಿಟ್ಟಿದ್ದಾರೆ.
ಈ ಭದ್ರತೆ ಕೊಡಬೇಕು banu mustaq ಅವರಿಗೆ ಅಂತ ನೀವು ಒಂದು ವಿಚಾರ ಪ್ರಸ್ತಾಪ ಮಾಡಿ, ಯಾಕೆ ಮೇಡಮ್ ಅದು?
ಹೇಳಿ ಬ ಯಾಕೆ ಭದ್ರತೆ ಅಂತಂದರೆ ಅವರು ಅಪಾಯಕ್ಕೆ ಸಿಕ್ಕಿದ್ದಾರೆ, ದೌರ್ಜನ್ಯ ಅಲ್ವಾ ಇದು. ನೀವು ಪ್ರತಿದಿನ ಒಬ್ಬೊಬ್ಬರು ಅವ್ರನ್ನ ಹೋಗಿ ನೀವು ಉದ್ಘಾಟಿಸಬಾರ್ದು ಅಂದರೆ ಯಾಕೆ ಉಡ್ ಉದ್ಘಾಟಿಸಬಾರ್ದು ಅಂತ ಅವ್ರು ಕೇಳಬೇಕಲ್ವ? ಕೇಳಿದಾಗ ದೌರ್ಜನ್ಯ ಮಾಡಬಹುದಲ್ವ, ಅವ್ರು ನಿಂದನೆ ಮಾಡ್ಬೋದಲ್ಲ, ಆಮೇಲೆ ಅವ್ರ ಮನೆಗೆ ಮನೆ ಮಕ್ಕಳನ್ನ ಯಾರಾದರೂ ಎದುರಿಸಬಹುದಲ್ಲ, ಅವ್ರ ಗಂಡನ್ನ ಎದುರಿಸಬಹುದಲ್ಲ.
ಹಾಂ,
ನೋಡಿ, ಹೆಣ್ಮಕ್ಳು ನಾವು ಒಬ್ಬರಲ್ಲ, ನಮಗೊಂದು ಕುಟುಂಬ ಇದೆ, ಕುಟುಂಬದ ಹಿಂದೆ ನಾವು ಬದುಕ್ತಾ ಇದ್ದೀವಿ, ಕುಟುಂಬದ ಜೊತೆ ಬದುಕ್ತಾ ಇದ್ದೀವಿ.
ಹೌದು. ಈ ಕೆಲವು ಕೆಲವು ಕೆಲ ಕೆಲವು ಮುಸ್ಲಿಂ ಮುಖಂಡರು ಫತ್ವಾ ಸಂಬಂಧ ಹೊರಡಿಸೋ ಸಂಬಂಧಪಟ್ಟು ಮಾತಾಡಿದ್ರು ಅಥವಾ ಕ್ಷಮೆ ಕೇಳಬೇಕು ಬೇಡ ಅಂತೆಲ್ಲ ಹೇಳಿದ್ರು.
ಆ ಕೇಳಿ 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 ಈ ಮೌಲ್ವಿಗಳು ನೋಡಿ, ಅಲ್ಲಿ ಪ್ರೊಫೆಕ್ಟರ್ ಹೇಳಿದ್ದಾರೆ.
ಏನ? ಹ್ಮ್
ನಾನು ಯಾಕೆ ಅಂದರೆ ನನ್ನ ವಿದ್ಯಾರ್ಥಿನಿಗೆ ಏನು ಕುರಾನ್ ಫ್ರಮ್ ಫೆಮಿನಿಸ್ಟ್ ಪರ್ಸ್ಪೆಕ್ಟಿವ್ ಅಂತ ಥೀಸಿಸ್ ಮಾಡಿಸೋವಾಗ ನಾನು ಏನು ಮಾಡಿದೆ, ಕುರಾನನ್ನು ಓದಿದೆ, ಗೊತ್ತಾಯ್ತಾ?
ಓಕೆ
ನಮ್ಮಲ್ಲಿ ಕುರಾನನ್ನು ಯಾರು ಓದಿಲ್ಲ, ಅಲ್ಲಿರುವ ಹೆಣ್ಮಕ್ಳ ರೈಟ್ಸನ್ನು ಮಾತಾಡಿಲ್ಲ. ನೋಡಿ, ನಮ್ಗೆ ಯಾರಿಗಾದ್ರೂ ಮೆಹರ್ ಬಗ್ಗೆ ಏನಾದರೂ ಗೊತ್ತಾ? ಆದರೆ ಮೆಹರ್ನ ಇವತ್ತು ನಮ್ಮ ಮುಸ್ಲಿಂ ಗಂಡಸರೇ, ಪಿತೃಪ್ರಧಾನ ಭಾರತೀಯ ಪಿತೃಪ್ರಧಾನ ಗಂಡಸರೇ ಮೆಹರ್ ಏನು ಕೊಡ್ತಾರೆ? ಎಂಟು ರೂಪಾಯೋ ಹತ್ತು ರೂಪಾಯೋ ಇದು. ಯಾಕೆಂದರೆ ಕುರಾನಲ್ಲಿ ಹೇಳ್ಬಿಟ್ಟಿದ್ದಾರೆ, ಮೆಹರನ್ನು ಕೊಡದೆ ನೀನು ಆ ಹೆಣ್ಣು ಮಗಳ ಜೊತೆ ಸಂಬಂಧವನ್ನು ಬೆಳೆಸಂಗಿಲ್ಲ ಅಂತ. ಈ ಕಾರಣಕ್ಕೆ ಏನೋ ಒಂದು ಹತ್ತು ರೂಪಾಯಿ ಕೊಟ್ಬಿಡೋದು ಮೆಹರ್. ಆದರೆ ಅವ್ರು ಹಂಗಲ್ಲ ಹೇಳೋದು, ಮೆಹರ್ ಅವಳ ಸ್ವಂತ ವೈಯಕ್ತಿಕ ಅವಳ ಭದ್ರತೆಗಾಗಿ ಕೊಡುವ ಹಣ. ಭಾರತದಲ್ಲಿ ಎಲ್ಲಾದರೂ ಇದೆಯಪ್ಪ ಭದ್ರತೆಗಾಗಿ ಹಣ ಕೊಡೋದು? ಸ್ತ್ರೀಧನ ಅಂತ ಹೇಳ್ತೀವಿ. ಯಾರು ಕೊಡ್ತಾ ಇದ್ರು ಸ್ತ್ರೀಧನ? ನಮ್ಮೆಲ್ಲ ತಳಜಾತಿ ವರ್ಗಗಳಲ್ಲೂ ನಮಗೆ ಸ್ತ್ರೀಧನ ಇರಲಿಲ್ಲ.
ಮೇಡಮ್, ಈಗ ಕನ್ನಡಾಂಬ ಬಗ್ಗೆ ಮಾತಾಡಿರುವ ಸಂಬಂಧಪಟ್ಟಂತೆ ತಾವು ಅದನ್ನು ಸಮರ್ಥನೆ ಮಾಡ್ಕೊಳ್ತೀರೋ ಅಥವಾ ಅವರಿಗೆ ಈ ಬಗ್ಗೆ ಸ್ಪಷ್ಟನೆ ಕೊಡ್ಬೇಕಂತ ಕೇಳ್ತೀರಾ?
ನೋಡಿ, ಕನ್ನಡಾಂಬೆನ ಹೆಣ್ಣು ಮಾಡಿದ್ದೇ ತಪ್ಪು ಅಂತ ಹೇಳ್ತೀನಿ ರೀ ನಾನು.
ಓಕೆ.
ಯಾಕೆ ನೀವು ಎಲ್ಲನೂ ಸ್ತ್ರೀಕರಣಗೊಳಿಸ್ತೀರಿ?
ಹ್ಮ್ ಹ್ಮ್
ಯಾಕೆ ಗೊಳಿಸ್ತೀರಿ? ಸ್ತ್ರೀಕರಣಗೊಳಿಸಿದ ತಕ್ಷಣ ಹಿಂಸೆ ಚಾಲು ಆಗುತ್ತೆ.
ಭುವನೇಶ್ವರಿ ಕನ್ನಡಾಂಬೆ ಒಂದು ಗೌರವ ಅಲ್ಲ ಮೇಡಮ್ ಅದು?
ಅಲ್ಲ, ಭುವನೇಶ್ವರಿ ನೀನು ಇಟ್ಕೋಪ, ನಮ್ಮ ನಮ್ಮ ಮನೆಯಲ್ಲಿ ಇಲ್ಲಿ ಎಲ್ಲರೂ ಬದುಕ್ತಾ ಇದ್ದಾರಲ್ಲ, ಶೈವರು ಬದುಕ್ತಾ ಇದ್ದಾರೆ, ವೈಷ್ಣವರು ಬದುಕ್ತಾ ಇದ್ದಾರೆ, ಜೈನರು ಬದುಕ್ತಾ ಇದ್ದಾರೆ, ಸಿಖ್ಖರು ಬದುಕ್ತಾ ಇದ್ದಾರೆ, ಆ ಹಿಂದೂಗಳು ಬದುಕ್ತಾ ಇದ್ದಾರೆ, ಹಿಂದೂವೇತರ ಏನು ನಮ್ಮ ಶೂದ್ರರು ಬದುಕ್ತಾ ಇದ್ದೀವಿ.
ಹ್ಮ್ ಬರ್ತದೆ.
ನಾವು ಯಾರೂ ವೈದಿಕ ಹಿಂದೂಗಳಲ್ವ್ರಿ, ನಾವು ಶೂದ್ರರು.
ಓಕೆ, ಅದೇ ಭುವನೇಶ್ ಭು ಭುವನೇಶ್ವರಿ ಮತ್ತೆ ಕನ್ನಡಾಂಬೆ ಅಂತ ನೀವು ಮೂರ್ತಿ ಕೊಟ್ಟಿದ್ದೆ ತಪ್ಪು ಅಂತ ಹೇಳ್ತೀರಾ?
ನಮಗೆ ಎಲ್ಲಿ ಅವಕಾಶ ಕೊಟ್ಟಿದ್ದಾರೆ? ಕೊಟ್ಟಿದ್ದೇ ತಪ್ಪು ಅಂತ ಹೇಳ್ತೀನಿ.
ಓಕೆ.
ಯಾವುದು ಯಾಕೆಂದರೆ ನೀವು ಹೆಣ್ಣನ್ನು ಸ್ತ್ರೀಕರಣಗೊಳಿಸಿದ ತಕ್ಷಣನೇ ಅವು ಜವ್ ದೌರ್ಜನ್ಯದ ಉಪಾಧಿಗಳಾಗ್ತವೆ.
ಹ್ಮ್ ಹ್ಮ್
ಯಾವುದಕ್ಕೆ ನೋಡ್ರಿ, ಪ್ಲೇಗಮ್ಮ ಯಾಕ್ರಿ ಕೊಡಬೇಕು? ಪ್ಲೇಗ್ಗೂ ಸ್ತ್ರೀಗೂ ಏನ್ರಿ ಸಂಬಂಧ? ಪ್ಲೇಗ್ ಯಾರಿಗಾದ್ರೂ ಬರ್ಬೋದು, ಒಂದು ಇಲಿಯಿಂದ ಹರಡುವ ಕಾಯಿಲೆ. ಪ್ಲೇಗಮ್ಮ ಯಾಕೆ ಮಾಡ್ತೀರಿ?
ಮೊನ್ನೆ ಕೊರೋನಮ್ಮ ಮಾಡಿಬಿಟ್ರು.
ಈಗ
ಯಾವ ಸಿಡ್ಬಮ್ಮ, ಏ ದಡಾರಮ್ಮ, ಏನಮ್ಮಗಳು ಇದು.
ಅಲ್ಲ, ಈಗ ಈಗ ಹಿಂದೂ ದೇವತೆಗಳಿದಾರಲ್ಲ ಮೇಡಮ್, ಹಿಂದೂ ದೇವತೆಗಳೇ ಇದಾರಲ್ವಾ?
ಈ ಹಿಂದೂ ದೇವತೆಗಳು ಗಂಡಂದ್ರ ಜೊತೆ ಇದ್ದಾರೆ.
ಹಾಂ, ಚಾ ಚಾ ಅಂತ ಈಗ ತಾಯಿ ಚಾಮುಂಡೇಶ್ವರಿ ದೇವಿನೂ ಕೂಡ ಈಗ ಉದ್ಘಾಟನೆ ಮಾಡಕ್ಕೆ ಹೋಗ್ತಾ ಇರುವಂಥದ್ದು ಉತ್ಸವನ.
ಅಲ್ಲ, ಚಾಮುಂಡಿಗೆ ಬೇಡ ಅಂತಳು, ಎಲ್ಲಿ ಬೇಡ ಅಂದಳ ಅವಳು? ಎಲ್ಲ ಗಂಡಸರು ತಿರಸ್ಕರಿಸಿರೋದು ಚಾಮುಂಡಿನ.
ಹ್ಮ್
ನಮ್ಮ ಮಾದೇಶ್ವರ ಓಡೋದ ನಿನ್ನನ್ನು ಮದುವೆ ಆಗು ಅಂತ ಕೇಳಿದ್ದಕ್ಕೆ ಓಡೋಗಿ ಏಳು ಮಲೆಗಳ ಹಿಂದೆ ಮಚ್ಚಿಟ್ಕೊಂಡ ನಮ್ಮ ಮಾದೇಶ್ವರ.
ಹ್ಮ್
ಜನಪದ ಹಾಡುಗಳು ಇವತ್ತು ನೋಡಿ, ಯಾಕೆ ಅವನು ಏಳು ಮಲೆ ಹಿಂದೆ ಇವಳು ಹಿಂಗ ಬೆಟ್ಟ ಹತ್ತಿ ನೋಡಿದ್ರು ನಮ್ಮ ಚಾಮುಂಡಿ ಕಾಣಿಸೋಂಗಿಲ್ಲ ಅಂತ ಹೊರಟದ.
ಹ್ಮ್ ಹ್ಮ್
ಅಂದರೆ ನೀವು ಹೆಣ್ಣನ್ನು ಚಿತ್ರಿಸುವ ವಿಧಾನಗಳು ಹೆಂಗಿದೆಯೋ, ಇವತ್ತು ಹೆಣ್ಣನ್ನು ಚಿತ್ರಿಸೋದು ರಿವರ್ಸ್. ವೈದಿಕರು ಅವಳು ರಾಕ್ಷಸರನ್ನ ಕೊಂದ್ಬಿಡ್ತಾರೆ. ನಮ್ಮ ಅಲ್ಲ ಅಣ್ಣ ತಮ್ಮಂದಿರು ರಾಕ್ಷಸರೇನ್ರಿ? ನಮ್ಮ ಅಣ್ಣ ತಮ್ಮಂದಿರ್ರಿ ಅವರು. ಇನ್ಕ್ಲೂಸಿವ್ ಆಗಿರ್ಬೇಕು. ನಾವು ಪಿತೃಪ್ರಧಾನತೆ ಇನ್ಕ್ಲೂಸಿವ್ ಆಗಿಲ್ಲ, ಇದಕ್ಕೆ ಕಾರಣ. ಅದಕ್ಕೇನೆ ನೀವು ಸ್ತ್ರೀನ ಸ್ತ್ರೀಕರಣಗೊಳಿಸ್ಬಿಟ್ರೆ ಇನ್ಕ್ಲೂಸಿವ್ ಆಗಿರಲ್ಲ, ಗೊತ್ತಾಯ್ತಾ?
ಈಗ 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 ಈ ಮೂಲಕ ನೀವು ವಿರೋಧ ವ್ಯಕ್ತಪಡಿಸಿರೋರಿಗೆ ಏನಂತ ಅಂತಿಮವಾಗಿ ಏನಂತ ಹೇಳಕ್ ಬಯಸ್ತೀನಿ ಮೇಡಮ್?
ನೀವು ಮೊದಲು ವೈದಿಕ ಪೆಟ್ರಿಯಾರ್ಕಿ ಇದೆಯಲ್ಲ, ವೈದಿಕೀಕರಣಗೊಂಡಿರುವ ಪೆಟ್ರಿಯಾರ್ಕಿನ ಅದನ್ನು ಧಿಕ್ಕರಿಸಿ ಅಂತ ಹೇಳ್ತೀವಿ.
ಅಂದ್ರೆ ಭಾನು ಮುಷ್ತಾಕ್ರ ಜೊತೆ ಮಾತಾಡಿದ್ರು ಮೇಡಮ್ ತಾವು ಏನಾದ್ರು?
ನಾವು ಮಾತಾಡಿದೆ ಮೊನ್ನೆ ತಾನೇ ಹಾಸನದಲ್ಲಿ ಸಿಕ್ಕಿದ್ರು.
ಏನು ಹೇಳಿದ್ರು ಮೇಡಮ್?
ನಾವು ಇಂಥದ್ದು ಯಾಕೆ ಮಾತಾಡೋಣ? ಅವ್ರು ಹೇಳ್ತಾರೆ, ನಾನು ಅವ್ರು ಅವರು ಧೈರ್ಯವಾಗಿದ್ದಾರೆ, ಅವರು ಉತ್ತು ಕಟ್ಟಿಸ್ತಾರೆ.
ಅಲ್ಲಲ್ಲ, ಅಂದರೆ ಅಂದರೆ ಈ ಥರದ ಬಂದಾಗೆಲ್ಲ ಒಂದು ರೀತಿಯಲ್ಲಿ ಮಾನಸಿಕವಾಗಿ ಒಂದು ರೀತಿಯಲ್ಲಿ ಹಿಂಸೆ ಅಂತ ಅನ್ಸ್ತಂತ.
ನೋಡಿ, ನಾವೆಲ್ಲರೂ ಕೂಡ ಮಾನಸಿಕವಾಗಿ ಹಿಂಸೆಗೊಳಗಾಗಿ ಬಂದಿರೋರು. ಇಲ್ಲಿ ನಿಮ್ಮಿಂದ ಎದುರಿಗೆ ಮಾತಾಡ್ಕೊತಿದ್ದೀವಲ್ಲ, ನಾವೆಲ್ಲರೂ ಕೂಡ ಆ ಫೇಸಸ್ನ ಭಾಳ ಹಂತದಲ್ಲಿ ವಿ
ಅಲ್ಲ, ಹಾಂ, ಅಲ್ಲ, ಈ ವಿಚಾರ ಈ ಈ ವಿಚಾರವಾಗಿ ಏನಾದ್ರು ಮೇಡಮ್ ಈ ಥರ ಆಗ್ತಾ ಇದೆ ಅನ್ನೋದು ಬ ಅಂತ ಏನಾದ್ರು ಬೇಜಾರು ಮಾಡ್ಕೊಂಡ್ರ?
ನೋಡಿ, ನಾನು ಸ್ತ್ರೀ ನೋಡಿ, ನಾನು ಏನೋ ಹೆಣ್ಮಗಳು, ನಾನು ದೊಡ್ಡ ಕುಂಕುಮ ಇಟ್ಕೊಳ್ಳೋಳು, ಆ ಕಾರಣ ನಾನು ಸೀರೆ ಉಟ್ಕೋತೀನಿ, ನಾನು ಯಾವ ಡ್ರೆಸ್ ನನ್ನನ್ನು ಹಿಂಸೆ ಮಾಡದೇ ಇರ್ಬೋದು. ಆದರೆ ನಾನು ತಾಳಿ ಹಾಕಲ್ಲ, ನಾನು ಕಾಲುಂಗ್ರ ಇಡಲ್ಲ, ನಾನು ಸಿಂಧೂರ್ ಇಡಲ್ಲ.
ಅಲ್ಲ, ಈ ವಿಚಾರ ಸಂಬಂಧಪಟ್ಟ banu mustaq
ಈ ಕಾರಣಕ್ಕೆ ಹಿಂಸೆ ಮಾಡೋರಿಲ್ವ ನಮಗೆ?
ಅದು ಈ ವಿಚಾರವಾಗಿ banu mustaq ಮೇಡಮ್ ಏನಾದ್ರು ಕೂಡ ತಮ್ಮ ಹತ್ರ ಏನಾದ್ರು ಅಭಿಪ್ರಾಯ ವ್ಯಕ್ತಪಡಿಸಿ ಈ ರೀತಿ?
ಅಯ್ಯ, ಅವ್ರನ್ನ ನಾವು ಇಂಥ ಪ್ರಶ್ನೆ ಕೇಳೋದೇ ಇಲ್ಲ. ನಮ್ಮ ಬ ಪ್ರಶ್ನೆಗಳು ಬೇರೆ ಇರ್ತವೆ.
ಓಕೆ, ನಿಮ್ಮ ಬೆಂಬಲ ಇದೆ ಅದಕ್ಕೆ.
ಹಾಂ ಹೌದು, ನಾವು ಅವ್ರ ಜೊತೆ ನಿಲ್ಲರ್ಗೆ ಇರೋರು.
ಹೌದು.
ನಮಗೆ ಯಾಕೆ ಅವ್ರನ್ನ ಕೇಳಿ ಮತ್ತೆ ಬೆ ಬೇರೆಯವ್ರು ಕೇಳಿ ಅವ್ರನ್ನ ಬೇನೆ ಹತ್ಸೋದೇ ಸಾಕಾಗಿದೆ. ನಾವ್ಯಾಕೆ ಹೋಗಿ ಅವ್ರಿಗೆ ಬೇನೆ ಹತ್ಸೋಣ?
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.